Hey guys, welcome back to Mr. and Mrs. Sai YouTube channel. Guys, ಇವತ್ತು ಸುನಿತಾಗ ಏನಂದ್ರೆ ಒಂದು ಬಸರಿ ಬೈಕೆ ಹತ್ತಾವಂತಂತಾರಲ್ಲ, ಹಂಗೆ ಆಗ್ಬಿಟ್ಟೈತಿ ಈಗ. ಸಣ್ಣಗೆ ಬೈಕೆ ಹತ್ಬಿಟ್ಟು ಅದನ್ನು ತಿಂತೀನಿ, ಇದು ತಿಂತೀನಿ ಅನ್ನೋ ಥರ. ಸೊ ಸ್ವಲ್ಪ ಡ್ರೈ ಫ್ರೂಟ್ಸ್ ಭಾಳ ಅದಾವು, ಅವನು ಲಡ್ಡು ಮಾಡಿ ಮಾಡ್ಬೇಕಂತ. ಸೊ ನಾನು ಕುಂತ ಸ್ವಲ್ಪ ಹೊರಗೆ ಬಂದಿದ್ವಿ. ನಮ್ಮ ಸಬ್ಸ್ಕ್ರೈಬರು ಸಿಕ್ಕರು, ಬಂದರು, ಚಹಾ ಕುಡಿಸಿದ್ರು. ಚಹಾ ಕುಡಿದು ಈಗ ಸೀದಾ ಹೊಂಟೀವಿ ಮನೆಗೆ. ವಿಡಿಯೋ ಮಾಡ್ತೀನಿ, ವಿಡಿಯೋದೊಳಗೆ ಅವ್ರಿಗೆ ಒಂಥರ ಭಾಳ ನಾಚ್ಕೊಳಕತ್ತಾರ ಯಾಕಂತೇಳಿ. ನಾನು ಸುನಿತಾ ಈಗ ಮನೆಗೆ ಹೊಂಟೀವಿ. ಮನೆಗೆ ಸ್ವಲ್ಪ ಖರ್ಜೂರ ತೊಗೋಬೇಕು. ಖರ್ಜೂರ ತೊಗೊಂಡು ಕೇಸಿ ಮನೆಗೆ ಹೋಗಮು. Thank you ಚಹಾ ಕುಡ್ಸಿದ್ದಕ್ಕೆ. ಸಬ್ಸ್ಕ್ರೈಬರ್ಸ್ ನೋಡ್ತಿರ್ತಾರೆ ನಮ್ಮ ವಿಡಿಯೋ. ಮಸ್ತ್ ಚಹಾ, ಸೂಪರ್. ಸೊ ಈಗ ಬೆಲ್ಲದಾಗ ಮಾಡ್ಬೇಕಂತ ಅಂದ್ಕೊಂಡ್ವಿ ಡ್ರೈ ಫ್ರೂಟ್ಸು ಲಡ್ಡು. ಬಟ್ ಬೆಲ್ಲದಾಗ ಮಾಡೋದಕ್ಕಿಂತ ಸ್ವಲ್ಪ ಖಜೂರಿ, ಖರ್ಜೂರ ಅಂತಾರಲ್ಲ, ನಮ್ಮ ಕಡೆ ಖಜೂರಿ ಅಂತಾರೆ, ಇಂಗ್ಲೀಷ್ನಾಗ ಡೇಟ್ಸ್ ಅಂತಾರೆ. ಒಂದೊಂದು ಕಡೆ ಒಂದೊಂದು ಅಂತಾರೆ ಅದಕ್ಕೆ. ನಾವು ಖರ್ಜೂರ ಅಂತೀವಿ. ಸೊ ಅದ್ರಾಗ ಮಾಡಬೇಕು. ಖರ್ಜೂರ ತೊಗೊಳಕ್ಕೆ ಬರ್ಬೇಕು. ಹೆಂಗೈತೆ ನೋಡ್ರಿ ಮನೆ. ತರ್ಡ್ ಫ್ಲೋರ್ನಾಗ ಅದಾರ, ಇದು ಫೋರ್ತ್ ಫ್ಲೋರ್ನಾಗ ಅದಾರ ಅವ್ರು. ಡೇಟ್ಸ್ ತೊಗೊಂಡಿವಿ. ಡೇಟ್ಸ್ ತೊಗೊಂಡು ಸೀದಾ ಮನೆ ಕಡೆ ರಾಯಿ ಅನ್ನೋದು. ಬಾಗ್ಲತ್ತಿಗೆ ಬಂದು ಕೂತಿಲ್ಲ.
ಐತೆ ಅಪ್ಪ ಚಾವಿ.
ನನ್ನ ಬಲ್ಲಿ ಇಲ್ಲ ಚಾವಿ.
ಕಿಸದ ನೋಡ್ಕೊ.
ನನ್ನ ಬಲ್ಲಿ ಇಲ್ಲ. ಇಲ್ಲಲ್ಲೇ ನೀ ಶಾಕ್ ಯಾಕಾಗಂಗಿಲ್ಲ? ಚಾವಿ ಇಲ್ಲ, ಅದು ಇಲ್ಲ, ಇದು ಇಲ್ಲ. ಹಾಂ ಹೋ ಬಾ, ಬಿಸಿಲಿಗೆ ಕೂಡಬೇಡ, ಹೇಳ್ತೀನಿ ಕೇಳ. ಮಾಡು ಮಾಡು ಮಾಡು. ನಾನು ಬಿಟ್ಟು ಹೆಂಗಾರ ಮಾಡ್ತೀನಿ ನೋಡ್ತೀನಿ, ಮಾಡೋಕ್ಕಾಗತ್ತೆ.
ಬಾ.
ಎಲ್ಲಕ್ಕಿಂತ ಮೊದಲು ಓಡೋಕ ಹಂಗೆ ಸುಮ್ಮ ನಂಗೆ.
ಮತ್ ಮಾವ ಅಂತ ಕುಂದಿರ್ತಿಯಲ್ಲ ಅಲ್ಲೇ. ತಗೋ.
ಎಲ್ಲ ಏನು ಮಾಡ್ಬೇಕು ಎಲ್ಲ ಇವನು ತೊಗೊಂಡೇನು ಮಾಡಲಿ?
ತಗೋ.
ಇಲ್ಲಿಡು.
ಅಲ್ಲಿಡು ಹೊರಗೆ.
ಯಾಕ?
ಕಟ್ ಮಾಡ್ಬೇಕಲ್ಲ.
ಕಟ್ಟಲ್ಲ, ಮಿಕ್ಸರ್ನಾಗ ಸುಮ್ಮೊಂದು ಒಂದು ಹಿಂಗೆ ಹೊಡಿಮು, ಕಟ್ಟಕ್ಕವು ತಾವೇ. ಒಂದೊಂದು ಕಟ್ ಮಾಡ್ಕೊತ ಕೊಡ್ತೇನೆ. ಎಷ್ಟು ಇದಾಗುತ್ತೆ ಗೊತ್ತ?
ಇವನ್ ಬಿಚ್ಚು.
ನಾ ಚಕ್ ತೆಗಿತೀನಿ. ಮೊನ್ನೆ ದೀಪಾವಳಿ ಕೊಟ್ಟಿದ್ದು ಸ್ವೀಟ್ಸ್ ಇದು, ಸೋನ್ ಪಾಪಡಿ ಚಾಕ್ಲೇಟ್ ಫ್ಲೇವರ್. ತಿತ್ತೇನ ಎಷ್ಟು ಗಟ್ಟಿಗೈತೆ ನೋಡಿದು, ಹವಾ ಹಿಡಿದು.
ನಾ ಬಿಚ್ಚಬೇಕಂತ ನಾ ಮಾಡಿನ, ಅವ್ರು ಬಿಚ್ಚಿದ ಕೊಟ್ಟಾರ.
ಏನು ಬಿಚ್ಚೋದು ಕೊಟ್ಟಾರ?
ಬೀಜ. ಏ ಬರತ್ತೈತೆ ನಮ್ಗೆ.
ಬೇಡ. ಬರೀತ್ ನೋಡು.
ವಾಂತಿ ಬರತೈತೆ.
ಟಕ್ ಟೆಸ್ಟ್ ಎಲ್ಲ ಹಕ್. ಈಗ ಇದನ್ನ ತಗೋ, ಇದರಲ್ಲೇ ಮಾಪ್ ಮಾಡಿ ಎಲ್ಲ ಎಷ್ಟೆಷ್ಟು ಹಾಕ್ತಿ ಅಲ್ಲಿ ಅಷ್ಟಷ್ಟೇ ಹಾಕ್ಬೇಕು. ಒಂದೊಂದು ಕಪ್ ಅಷ್ಟೇ, ಎರಡೆರಡು ಕಪ್. ಹ್ಞೂ ಹ್ಞೂ ಎರಡು.
ಸಾಕ.
ಹ್ಞೂ ಯಾಕಂದ್ರೆ ಇವೆಲ್ಲ ಒಮ್ಮೆ ಮಾಡೋದು ಬೇಡ, ಭಾಳ ಆಕ್ಕವು. ತಿನ್ನೋಕ್ಕಾಗಲಿಲ್ಲ ಅಂದ್ರೆ ಸುಮ್ಮನೆ ಮತ್ತೆ ಕೆಡ್ತಾವೆ. ಆಮೇಲೆ ಬೇಕಾದಾಗ ಬೇಕಾದಾಗ ಒಂದಿಷ್ಟು ಇಷ್ಟು ಇಷ್ಟು ಮಾಡ್ಕೊಳ್ಳೋದಂದ್ರೆ ಬೇಷ್ ಅದು. ಹ್ಞೂ ಹ್ಞೂ ಇವನ್ನ ಹಾಕ್ತೇನೆ ಅಕ್ರೋಣ.
ಒಂದು ಸ್ವಲ್ಪ ಹಾಕ್ಬೇಕು.
ಸ್ವಲ್ಪ ಹಾಕು.
ಹ್ಞೂ, ಕಾಜು, ಬಾದಾಮಿ, ಅಕ್ರೋಡು. ಇದು ಬೇಡ.
ಬೇಡ. ಅವ್ನ ನೀ ತಿನ್ಬೇಕು, ನೀನೇ ತಿನ್ನೋದು ಅವನ್ನ.
ತಿತ್ತಿನೊಳ ಇವ.
ದ್ರಾಕ್ಷಿ ಕೊಡು, ದ್ರಾಕ್ಷಿ.
ಈ ಸದ್ದ ತಿತ್ತಿನ ತಲೆ ಕಟ್ರೆ. ಈಗ ಇದ್ರ ಜೋಡಿ ದ್ರಾಕ್ಷಿ ಸೇರ್ಸೋದು ಬೇಡ, ಖರ್ಜೂರ ಜೊತೆ ಸೇರ್ಸುಮು.
ಹ್ಞೂ.
ಒಂಥರ ಬೆಲ್ಲದ ಕೆಲಸ ಮಾಡ್ತೇವೆ ಎರಡು ಸೇರಿ. ತುಪ್ಪ ಅಷ್ಟು ಸಾಲಲ್ಲ ತಡಿ, ನಾ ತುಪ್ಪ ಹಾಕುಮು.
ಹ್ಞೂ.
ತುಪ್ಪ ಅದು ಬ್ಯಾರೆದು ಹೊಸದು ಹರಿ.
ಹ್ಞೂ.
ನೀನು ಗಿರ್ ಅನಿಸ್ತೀನಂತೆ, ನಿನಗೆ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಅನ್ಸ್ಬೇಕಂತೇಳಿ. ಹೊಡೆದು ಪುಡಿ ಮಾಡಿಟ್ಟೆ ಅಂದ್ರೆ ನೋಡ ಹೆಂಗೆ ಅನಿಸ್ತೀನಿ ಅನ್ಸೋದು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಅನಸ್.
ಎಲ್ಲರೂ ಹಿಂಗೆ ಮಾಡ್ತಾರಲ್ಲ, ಇದನ್ನ ಉಲ್ಟಾ ತಿರುಗಿಸ್ಬೇಕು. ಇಷ್ಟೇ. ಏಯ್ ಸತ್.
ಅಲ್ಲಿ ಇಷ್ಟೇ ಇಷ್ಟೇ.
ಏಯ್ ನೋಡಿಲ್ಲಿ, ಇಷ್ಟು ಅಂತಿದ್ದಕ್ಕ ನೋಡಿಲ್ಲಿ ಎಷ್ಟು ಪುಡಿ ಪುಡಿ ಆಗ್ಯಾವು. ಅದ್ರ ಸಂಬಂಧ ಇವ್ನ ತೆಗೆದು ಹೊಟ್ಟು ಇವನ್ ಹಾಕೊಳ್ಳೋದು. ಎಲ್ಲ ಹಿಂಗೆ ಆಗ್ಬಿಟ್ಟಾವ ನೋಡಿ ಈಗ. ಅದಕ್ಕೆ ಸಾರಿ ಸಾರಿ ಸಾರಿ. ಈಗ ಜಾಸ್ತಿ ಪುಡಿ ಆಗ್ಬಿಟ್ಟಾವಂತ ಜಗಳಕ್ಕೆ ನಿಂತ ನನ್ನ ಜೊತೆ ಸುಂತ. ರಿಯಲಿ ಭಾಳ ಇದು ಆಗ್ಬಿಟ್ಟು. ಇಷ್ಟು ನೋಡಿರಲಿ ನೀವೇ ಎಷ್ಟು ಮಾಡಿ.
ಸುಮ್ ಪುಡಿ ಮಾಡಿ ಹಿಟ್ಟು ಮಾಡಿ ಹಿಟ್ಟು ಮಾಡಿ ಉಂಡೆ ಕಟ್ಟಿಬಿಡು ಸುಮ್ಮನೆ.
ಇಲ್ಲ, ಸುಮ್ಮನೆ ಬೈಸ್ಕೊಳ್ಳೋದು ಆತ್ನ. ಪುಡಿ ಆದ್ವಲ್ಲ ಭಾಳ, ಒಂದ್ರೊಳಗೆ ಆ್ಯಡ್ ಮಾಡ್ಬೇಕಾಗಿತ್ತು ಅಷ್ಟೇ. ಇಲ್ಲ, ಭಾಳ ಪುಡಿ ಆಗಿಲ್ಲ ಇನ್ನ ಹಂಗೆ. ಫುಲ್ ಸಿಟ್ಟು.
ಹಿಂಗಾಗ್ಬೇಕು, ಹಿಂಗಾಗ್ಬೇಕು ನೋಡ್ಗ ನೋಡಿ.
ಹೆಂಗೆ ಹಿಂಗ? ಏಯ್, ಇಷ್ಟು ಸಣ್ಣಲ್ಲ, ಸ್ವಲ್ಪ ದೊಡ್ಡದೇ ಇರಬೇಕು. ಹಿಂಗೆ ಹೀಟ್ ಹಿಟ್ ಮಾಡಬೇಕು.
ದೊಡ್ಡ ದೊಡ್ಡ ಮಾಡಬೇಡಪ್ಪ.
ಏಯ್ ನೋಡಿಲಿ,
ಸರಿ, ನಾನು ಮಾಡ್ತೀನಿ, ಒಬ್ಬನೇ ಕೂತ್ರಾಗಲ್ಲ. ಚಂದ ಕಟ್ ಮಾಡ್ತಾನೆ.
ಭಾಳ ಟೈಮ್ ಹಿಡಿಯಲ್ಲ.
ನಾ ಹೆಂಗೆ ಮಾಡ್ತೀನಿ ನೋಡ.
ನೀ ಮಾಡ್ತಿ ಬಿಡವ, ನೀ ನಿಂದ
ನೀ ಮಾಡ್ತಿ ಬಿಡಪ್ಪ ನೀ.
ನೀ ನೀ ಇಲ್ಲಿ ನೋಡಿ ಇಲ್ಲಿ. ಹಾಂ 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 ಹಾಂ. ಏ ಏ ಬೆಂಕಿ ಇಲ್ಲೇನು ದೊಡ್ಡದಾಗ ಉಳಿಸ್ಯಲ್ಲ.
ದಾಡ್ದು ಯಾಕೆ ಇದ್ರೊಳಗೆ ಹಿಂಗೆ ಎರಡಕ್ಕವ ಎರಡು ಆಯ್ತು. ಲಾಸ್ಟಿಗೆ ಎಲ್ಲ ಸೇರಿ ಮಾಡೋಣ ಬಿಡ.
ಏ ಈಗ ತೆಗಿಬೇಕು ಇವನ್ನ, ಮುಗೀತು, ಇಲ್ಲಿ ಜಾಗಿಲ್ಲ.
ಇಲ್ಲಿ ದೊಡ್ಡ ದೊಡ್ಡದ ಇಲ್ಲಿ ಮಾಡು.
ಮತ್ತು ಹಿಂಗೆ ಮಾಡೋದಿತ್ತ ಮಿಕ್ಸರ್ನಾಗ ಬರಬರಿ ಇತ್ತಲ್ಲ, ಸುಮ್ಮನೆ ಬೈದೆ ನಾನು.
ಯಾಕ ಮಿಕ್ಸರ್ನಾಗ ಹಿಂಗೆ ಹಿಟ್ಟು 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 ತಿಂತಾರೇನು?
ಆಯ್ತು.
ಕಾಳು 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 ಆಗ್ಬೇಕು, ಹಿಟ್ಟು ಹಿಟ್ಟಲ್ಲ.
ಕೈಮಾ ಕೈಮಾ.
ಕಟ್ ಮಾಡಿದ್ ನೋಡಿ ಇವನು ಒಬ್ಬನೇ ಎಲ್ಲ.
ಹ್ಞೂ, ಒಬ್ಬನೇ ಅಲ್ಲ, ಹೋಗಿ ಕೂತಾಳಲ್ಲ ಆರಾಮ. ಇಷ್ಟು ಕಟ್ ಮಾಡಿ ಇಷ್ಟು.
ಏನು ಮಾಡಲಿ, ಸೊಂಟ ಬ್ಯಾನ್ ಆಗಕತ್ತೈತಿ.
ನನಗೆ ಈಗ ಟ್ರಿಕ್ ಗೊತ್ತಾಯ್ತು. ತಳಗೆ ಪುಡಿ ಉಳಿದಿದ್ದು ಇಲ್ಲಿ ಅದಾವಿಲ್ಲ, ತಾಟ್ನಾಗ ಮಾಡ್ಬೋದು, ಅಲ್ಲಿ ಹೊರಗೆ ಓಡಂಗಿಲ್ಲ ಇವಾಗ, ಇಲ್ಲಿ ಅದಾವಿಲ್ಲ.
ಹಾಂ. ಹಾಂ, ಭಾಳ ಪುಡಿ ಪುಡಿ ಅಕ್ಕವು.
ಅವು ಪುಡಿ ಆಗಿದ್ದು ಪುಡಿ ಅಲ್ಲಿ ಬಿಡು, ದೊಡ್ಡ ಇದ್ದಿದ್ದು ಹೆಚ್ಚು ಕಮ್ಮಿ.
ಹ್ಞೂ, ಸುಸ್ತಾತ.
ಸೊಂಟ ಹಿಂಗೆ ಕಟ್ ಮಾಡಿ ಮಾಡಿ
ನನಗೂ ಸೊಂಟ ಬ್ಯಾನ್ ಆಗತ್ತೆ, ಅದಕ್ಕೆ ಹೋಗಿದ್ದೆ.
ಕಾಲು ಚುಮ್ಮಿಡಿತು.
ತಗೋ, ಇದು ತಗೋ, ಹಿಡ್ಕೊ. ಪುಡಿನ ಹಾಕೋಣ.
ಹಾಂ, ಎಲ್ಲ ಹಾಕಿ ಏನಾಗುತ್ತೆ?
ಇದು ಹಿಂಗೆ ಹುರಿತೇವಲ್ಲ, ಇದು ಪುಡಿ ಪುಡಿ ಹೊತ್ತಿ ಬಿಡ್ತೈತೆ ಫುಲ್ ಬುಡ್ಕ.
ಹಾಂ, ಫಸ್ಟ್ ಇವನು ಹುರಿ, ಆಮೇಲೆ ಲಾಸ್ಟಿಗೆ ಇವನು ಹಾಕೊಂಡು ಸ್ವಲ್ಪ ಬಿಸಿ ಮಾಡು.
ಹಾಂ,
ಓಕೆ, ಫಸ್ಟ್ ಇವನು ಹುರಿ ಬಿಡು. ಏಯ್ ತಳಗೆ ಬೀಳಿಸಿದ್ದಲ್ಲ ಸಬಾಸ್.
ಎಷ್ಟು ಹಾಕ್ಬೇಕು ನೋಡು.
ಹ್ಞೂ, ಸಾಕು ಬಿಡು ಇಷ್ಟಕ್ಕೆ. ಮತ್ತೆ ಬೇಕಾದ್ರೆ ಹಾಕ್ಕೊಂಡು ಸಾಕಾಗುತ್ತೆ ಅನ್ಸತ್ತೆ ಇಷ್ಟು. ಮೀಡಿಯಮ್ ಬಿಡು ಫ್ಲೇಮ. ಒಂದು ಸಲನೂ ಮಾಡಿಲ್ಲ, ಏನಾಗುತ್ತೆ ಏನಿಲ್ಲ ಅಂತ ಆಗಲ್ಲ. ಆದರೆ ಕೆಡಲ್ಲ ಅಂತಂದ್ರೂ ಗೊತ್ತೈತಿ, ಬಟ್ ಟೇಸ್ಟ್ ಒಳಗೆ ಸ್ವಲ್ಪ ಡಿಫ್ರೆನ್ಸ್ ಆಗ್ಬೋದು. ಹೆಂಗೆ ಬರುತ್ತೆ ಹಂಗೆ ಮಾಡು ಮಂದಿ ಬೇಕು. ಹಾಕಿ ಹಾಕಿ ಬಿಸಿ ಆದಂಗೆ ಆತು.
ಇಷ್ಟು ಈ ಪಾಪ ಖರ್ಜೂರು ಇಷ್ಟಕ್ಕಿಷ್ಟು ಅಂತವ ಸ್ವೀಟ್
ಒಂದು ತಾವು ಇನ್ನೂ ಇದು ಮಣುಕದಾವಲ್ಲ, ಮಣುಕು ಇವನ್ನ ಎರಡು ಸೇರ್ಕೆ ಸ್ಮ್ಯಾಶ್ ಮಾಡು.
ಅವೇ ಸ್ವೀಟ್ ಅದಾವ.
ಹಾಕು. ಮತ್ತೇನು ಮಣುಕು ಇಸ ಇರ್ತಾವೆ ನಿನಗೆ? ಹಾಂ ಸುಂತ,
ಏ ಅವು ನಾರ್ಮಲ್.
ಏನೋ ನೀನು ಒಂದೇ ಗಜ್ಜಿಗೆ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆತಲ್ಲ ಗಮ್ ಅಂತೇಳಿ ತುಪ್ಪದ್ದು ಡ್ರೈ ಫ್ರೂಟ್ಸ್ದು.
ತಡಿ, ಇನ್ನೂ ಹುರಿಬೇಕು ಚಂದ ಅದು ಭಾಳ.
ಸುಂತ ನಿನಗೆ ತಿರುವಾಕ ಬರಂಗಿಲ್ಲ, ಹೆಂಗೆ ಹೆಂಗೆ ಯಾಕೆ ಫುಲ್ ಎಕ್ಸ್ಪರ್ಟ್ ಇರ್ಬೇಕು ಹೆಂಗೆ ತಿರುವಾಕ.
ಏಯ್ ಅಮೀರ,
ಹಾಂ, ಈಗ ನಾ ತೋರಿಸ್ಲೆ ಬೈಲಿ ಇಲ್ಲಿ ಕೇಳ.
ಹಾಂ ಹಾಂ, ಕೇಳಲ್ಲ, ನೋಡ್ತೀನಿ.
ನೀ ಹೆಂಗೆ ತಿರುತಿ, ನೀ ಹೆಂಗೆ ತಿರುತಿ ಗೊತ್ತಾ? ಇಲ್ಲಿ ಹಿಡಿತಿ, ಇಲ್ಲಿ ಹಿಡಿದ ಹಿಂಗಲ್ಲ ತಿರುವುದು.
ಹಾಂ ಹಾಂ, ಅಲ್ಲ, ವರ್ಷಕ್ಕೊಮ್ಮೆ ಅಡುಗೆ ಮಾಡಿ ಬಿಲ್ಡಪ್ ಕೊಡೋದಲ್ಲಲ್ಲಿ, ದಿನ ಮಾಡಕ್ಕೆ ನಾನೇ.
ದಿನ ಮಾಡಿದ್ರು ನಿನಗೆ ನನ್ನಷ್ಟು ಪರ್ಫೆಕ್ಟಾಗಿ ನಿನಗೀಗ ಚಮಚ ತಿರುವಾಕಕ್ಕಾಗಲ್ಲ ಈಗ. ಸ್ವೀಟ್ ಐತಿಲ್ಲ ಡೇಟ್ಸ್.
ಸ್ವೀಟ್ ಐತಿ,
ಹ್ಞೂ, ಇಲ್ಲ ಈಗ
ಆದ್ರೆ ಇವು ಭಾಳ ಆಗ್ಯಾವು, ಅದಕ್ಕೆ ಹತ್ತತ್ತಿಲ್ಲ ಅನ್ಸತ್ತೆ.
ಸ್ವಲ್ಪ ಮಣುಕನ ಹಾಕುಮ, ಜಾಸ್ತಿ ಸ್ವೀಟನ್ನು ಆಗೋದು ಬೇಡ. ಬೀಜ ಆಲ್ರೆಡಿ ತೆಗೆದು ಬಿಟ್ರಲ್ಲ ಲೈಕರು. ಹ್ಞೂ, ಹಿಡಿ ಮಿಕ್ಸರ್ಗೆ ಹಾಕಿ, ಮಿಕ್ಸರ್ಗೆ ಹಾಕಿ.
ಅವು ಮಸ್ತ್ ಅದ ನೋಡು. ಬಿಡ ಯಪ್ಪ, ಎದಕ್ಕೆ ಕಾರಬಾರ ಮಾಡ್ತಿ?
ಸರಿ, ನಾನು ಬಿಡಂಗಿಲ್ಲ ಅದನ್ನು. ಸರಿ ನೋಡು,
ಮತ್ತು ಬೀಜ ಗೀಜ ಅದಾವ ನೋಡು ಏನು ಇದ್ರೊಳಗೆ.
ಇಲ್ಲ ಅನ್ಸುತ್ತೆ. ಕನ್ನಡ ಕನ್ನಡ ಕನ್ನಡ. ಹ್ಞೂ, ಸಾಕಾ?
ಏನು ಹಾಕ್ಲೆ?
ಹ್ಞೂ
ಸಾಕೇನ?
ಹ್ಞೂ, ಓಕೆ, ಸಾಕು ಬಿಡು. ಜಾಮಾತು
ಜಾಮತ
ನಿಂತಂಗೆ ಸ್ವಲ್ಪ ನೋಡಿಲ್ಲ ಎಷ್ಟು ಕಟ್ಟಾಗೈತಿ.
ಚಮಚಲ್ ತಿರ್ಬೇಡ.
ಮೋಟ್ರಕ್ಕೆ ಏನಾರು ಆಗಿತ್ತು ಅಂತೀನಿ, ಅದ್ರಾಗ ವಾರಂಟಿ ಮುಗ್ದೈತಿ ಮಿಕ್ಸರ್ದು.
ಹ್ಞೂ, ಜಿಗುಟೈತ್ಲ ಭಾಳ.
ಹ್ಞೂ, ಎಷ್ಟು ಜಿಗುಟೈತಿ ನೋಡಿ.
ಬೆಲ್ಲ ಏನು ಬ್ಯಾಡಲ್ಲ ಏಟು?
ಬೆಲ್ಲ ಬೇಡ, ಬೆಲ್ಲ ಇದೆಲ್ಲ ನ್ಯಾಚುರಲ್ ಪ್ರೊಸೆಸ್ ಇರಲಿ, ಶುಗರ್ ಆಗಲ್ಲ ಅದಕ್ಕೆ.
ಚಾ ಮಾತಂತ ಹೇಳಿ ನಾನು.
ಸಾಕ್ಬಿಡು ಸಾಕ್ಬಿಡು.
ಹಾಂ.
ಸಾಕ್ಬಿಡು, ಆಗೈತಿ.
ಇಲ್ಲ, ಬೇಡ. ಇದು ಚಲೋ ಚಲೋ ಎಲ್ಲ ಇದಾಗಿತ್ತು, ಇಲ್ಲಿ ಇಟ್ಬಿಡ್ತೀನಿ.
ಹ್ಞೂ.
ಸ್ಮ್ಯಾಶ್ ಆಗಿತ್ತು ಅದು.
ಅದ್ರಾಗ ಇನ್ನೂ ದ್ರಾಕ್ಷಿ ಹಂಗೆ ಅದ.
ದ್ರಾಕ್ಷಿ ಇರ್ಲಿ ಬಿಡು, ದ್ರಾಕ್ಷಿ ಮತ್ತು ತಿನ್ನಕ್ಕಾಗಿತ್ತು ಅದು. 10 ರೂಪಾಯಿಗೆ ನೋಡ್ರಿ ಅದು ಗಸಗಸೆ ಎಷ್ಟು ಅದು. ಶಾಕ್ ಆಯ್ತು ನನಗೆ ನೋಡಿ. ಮೊದಲ ಇಷ್ಟೊಂದು ಏನಂದ್ರೆ ಇಷ್ಟು ಅರ್ಧಾರ ಬರ್ತೈತಿ, ಇಷ್ಟು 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 ಹಾಕು.
ಸಾಂಬಾರ್.
ಏನು ಕೊಟ್ಟಿದ್ದ ಇಟ್ಟು ಕೊಟ್ಟಾರ, ಅದ್ರಾಗ ಮತ್ತೆ ಉಷ್ಟು ಹಾಕೊಂಡೇನೈತಿ ಏನ?
ನನಗೆ ಗೊತ್ತೇ ಇಲ್ಲ.
ಅಷ್ಟು ಏನು ಹಾಪಿರ್ಬೇಕು ನೋಡಿ ನಿನಗೆ, ಅದಕ್ಕೆ ಅಂಟ್ಕೋತ ಒಂದು ಗೊತ್ತೈತಿಲ್ಲ. ಅದಕ್ಕೆ ನಾ ಇವತ್ತು ಎದಕ್ಕೆ ಯೂಸ್ ಮಾಡ್ತಿರ್ತೀನಿ, ಹಚ್ಚಿ ಹಿಂಗೆ ಓಡಾಡಿಸ್ಬೇಕು ಅದನ್ನು. ಚಂದ ಗುರಿ ಅವ್ನು ಹುರು ತಪ್ಪು. ಮೂರನೇ ಸಲ ಇದು ತುಪ್ಪ ಹಾಕೋದು. ತುಪ್ಪ ಜಾಸ್ತಿ ಯೂಸ್ ಆಗುತ್ತೆ ಇದ್ರಾಗ.
ತುಪ್ಪ ಇದ್ರೇ ಟೇಸ್ಟ್. ಸಾಕು.
ಇನ್ನೊಂದು ಸ್ವಲ್ಪ ಹಾಕು ಬಿಡು, ಹಾಕು ಹಾಕು ಅವನು. ಕರಗ್ತಾವಂದಾಳ ನೋಡು, ಹೆಂಗೆ ಕರಗ್ತಾವ ನಾನು ನೋಡೇ ಬಿಡ್ತೀನಿ.
ನೋಡು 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 ನೋಡಿ, ಇಲ್ಲಿ ಕರಗಕ್ಕಂತಿಲ್ಲ.
ಕರಗಾಗುತ್ತಾ? ಏ ಹೌದಲ್ಲ. ಹ್ಞೂ.
ಸ್ವಲ್ಪ ಸಣ್ಣ ಇಡು ಗ್ಯಾಸು.
ಸಣ್ಣ ಎಣ್ಣೆ ಸ್ಮೂತ್ ಆಗುತ್ತಲ್ಲ ಈಗ, ಮೆತ್ತಗೆ.
ಮೆತ್ತ ನೀರು ಬಿಡಕತ್ತ.
ನೀರು ಬಿಡಾಗುತ್ತ. ಹ್ಞೂ, ಅದಕ್ಕೆ ಖರ್ಜೂರ ಹಾಕ್ಬೇಕಂತಾರೆ. ನನಗೆಲ್ಲ ಸಕ್ಸಸ್ ಆಗುತ್ತೆ ಅನ್ಸುತ್ತೆ ಇದು. ನಾವು ಮಾಡೋ ಡ್ರೈ ಫ್ರೂಟ್ಸ್ ಲಡ್ಡು ಈ ಸಲ ಸಕ್ಸಸ್.
ಮಾಡಿರ್ತೀನಿ ಎಲ್ಲ, ಲಾಸ್ಟಿಗೆ ಬಂದ ನಾನ ಮಾಡಿದೆ ಅದು ನೋಡು.
ಆದ್ರೆ ನನ್ನ ಕೈಯಾಗ ಇನ್ನೇಟ್ ಮೆತ್ತಗೆ ಮಾಡ್ತೀನಿ ನೋಡಿ ಹೆಂಗೆ ಹೆಂಗೆ.
ಫುಲ್ ಸ್ಮೂತ್ ಆಗೈತೆ ನೋಡಿ, ಹೆಂಗಂದ್ರ ಫುಲ್ ಜಲ್ಲಿ ಜಲ್ಲಿ ಆದಂಗೆ ಆಗೈತಿ ಅಲ್ಲ.
ನನ್ನ ಕೈಯಾಗ ಐತೆ ಅಂತೇಳಿ ಜಲ್ದಿ ಜಲ್ದಿ ಆಗ್ಬಿಡ್ತೈತಿ.
ಹಾಕ್ಲಿ?
ಇನ್ನು ಸೈಡಿಗೆ ಹಾಕು. ಹಾಂ, ಹಾಕು ಹಾಕು, ಬಿಡು ಬಿಡು.
ಸಾಕಷ್ಟೇ.
ಸಾಕು.
ಇಷ್ಟು ಬಂದೈತಲ್ಲ, ಇನ್ನೂ ಎಷ್ಟು ಬರ್ಬೇಕು?
ಇಲ್ಲ.
ಮಾಡ್ತೇನೆ ನಾನು.
ಇಲ್ಲ, ಹಾಕು ಹಾಕು. ಬಂದ್ ಮಾಡಕ್ಕೆ ಮಿಕ್ಸ್ ಮಾಡು, ಹಾಕು. ಹಾಂ, ಇವು.
ನಾ ಅದನ್ನ ಗಾಬ್ರಾಗ ನಾನು ನೋಡಕತ್ತೀನಿ.
ಗಾಬ್ರಾಕಿ ಸರ್ಸ್ಬಿಡ್ದು ಅದನ್ನು. ನೀನು ಮಿಕ್ಸ್ ಆಗ್ಬೇಕು, ಇದು ಸುಡಾಗ್ತೈತಿ. ಕೈಲೇ ಮಿಕ್ಸ್ ಮಾಡಿದ್ರೆ ಭಾರಿ ಚಲೋ ಅನ್ಸುತ್ತೆ ನಂಗೆ.
ಸರಿ, ನಾ ಕೈಲೇ ಮಾಡ್ತೀನಿ.
ಸುಡಾಗ್ತೈತೆ ಅದು ನೋಡು, ಕೈ ಸುಡುತ್ತಾನೆ. ಸಾವ್ಕಾಶ
ಸುಡ್ಲ್ಯಾಳ.
ಹಿಡಿ ಹಿಡಿ, ಒಂದು ಸ್ವಲ್ಪ ಕಲ್ಸು. ನಿನ್ನ ಕೈ ಸುಡಾಗ್ತೈತಿ, ಭಾರಿ ಸುಡಾಗ್ತೈತಿ ಈಗ ಅದು. ಆರೂರೊಳಗೆ ಗಟ್ಟಿ ಆಗತ್ತೆ ಅನ್ಸತ್ತೆ ನಾನು. ನಿಂಗೆ ಹೆಚ್ಚಿಗೆ ಬಿಡಲೇ ನೋಡು.
ಕೈ ಮಣಿತೈತಿ ಅದು. ಆಗಲಿ ಟ್ರೈ ಮಾಡಿದೆ, ಮಣಿಸಿ ಮಣಿಸಿ ಮಣ್ಸಕ್ಕೆ ಮಣಿತದು. ಫೈನಲಿ ನಮ್ಮದೊಂದು ಲಡ್ಡು ರೆಡಿ ಆಯಿತು. ಫಸ್ಟ್ ನಂದೇ ಬೋಣಿಗೆ. ಎಸ್, ಕುಡಿಲ್ಲ, ಕಲಿಸ್ತೇನೆ. ಏ ಜಲ್ದಿ ಇದು ಮಾಡಿ, ಗಟ್ಟಿ ಹಾಕುತ್ತೈತೆ, ಬರ್ಬರ್ತಾ ಅದು. ಈ ಸೈಜಿನೊಳಗಿರಲಿ, ಮೀಡಿಯಮ್ ಸೈಜ್. ಎರಡು.
ಮತ್ತೆ ಹೆಚ್ಚಿಡು.
ಹ್ಞೂ.
ಬರ್ತಾವಲ್ಲ.
ಎಷ್ಟಾಗುತ್ತೆ ಅಷ್ಟು ಗಟ್ಟಿಯಾಗಿ ಸಿಗುತ್ತೆ ನಾನು.
ಫುಲ್ ಅದು ಎಣ್ಣೆ ಎಣ್ಣೆ ಬಿಡ್ಬೇಕು, ಅಲ್ಲಿ ತನಕ ಹೆಚ್ಚಬೇಕು.
ಹ್ಞೂ. ಕೋಪವೇ ನನ್ನಲಿ ನನ್ನಲಿ. ಹೆಚ್ಚಿಗಿದ್ರ ಹಿಂಗೆ ಹೆಚ್ಚಿಗಿದ್ರ ತುಪ್ಪ ಒಂದು ಹೊರಗೆ ಬರಾಕತ್ತೈತಿ. ಕೈ ನೋಡಿ ಅಷ್ಟು ಕೆಂಪು ನಾನು ಹಿಟ್ಟಿಗೆ. ಇಷ್ಟು ಚಂದ ಬರ್ತಾವೆ ಡ್ರೈ ಫ್ರೂಟ್ಸ್ ಲಡ್ಡು ಅಂತೇಳಿ. Because of ಡೇಟ್ಸ್ನ ಯೂಸ್ ಮಾಡಿದ್ದಕ್ಕೆ ಹಿಂಗಾಯ್ತು. ಅಕಸ್ಮಾತ್ ಬೆಲ್ಲ ಯೂಸ್ ಮಾಡಿ ಪಾಕ ಮಾಡಿ ಮಾಡಾಕತ್ತಿದ್ವು ಅಂದ್ರೆ ಬಟ್ ಹೆಚ್ಚು ಕಮ್ಮಿ ಆಕೈತೆ ಅನ್ಸುತ್ತೆ. ಅದು ಲಾಸ್ಟಿಗೆ ಇದು ಸಾಕಾಗಲಿಲ್ಲ, ಅಂಟು ಅಂಟೆಲ್ಲ ಬಿಟ್ಬಿಡ್ತದ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೊಂಡು ಲಾಸ್ಟಿಗೆ ಒಂದು ಎರಡು ಅಕ್ಕವು ಲಡ್ಡು. ಅದ್ರ ಸಂಬಂಧ ಅಂತೇಳಿ ಸ್ವಲ್ಪ ಬೆಲ್ಲ ಹಾಕೊಳಕತ್ತೀವಿ.
ಸಾಕು.
ಮಾಡಿ ಇನ್ನೂ ಸ್ವಲ್ಪ ಗ್ಯಾಸ್ ಹಚ್ಚಿಟ್ಟಿನಿ, ಸ್ವಲ್ಪ ಬೆಲ್ಲ ಮೆಲ್ಟ್ ಆಗಲಿ. ಹ್ಞೂ, ಕಟ್.
ನಾನಾ?
ಹಾಂ, ಕಟ್. ಹ್ಞೂ, ಕಟ್ಟಿಲ್ಲವ. ಎಲ್ಲ ಸೇರಿ ಒಂದೇ ಮಾಡ್ತೀಯ ಅದನ್ನು? ಹ್ಞೂ, ದೊಡ್ಡದು ಮಾಡ್ಬಿಡು, ದೊಡ್ಡ ಲಡ್ಡು. ಫೈನಲಿ ನಮ್ಮ ಲಡ್ಡು ನೋಡ್ರಿ, ಬಿದ್ದರು ಹೊಡ್ಯಾಕತ್ತದ. ಇದ್ರ ಮೇಲೆ ಗಸಗಸೆ ಹಾಕ್ಬಿಡು.
ಒಂದ್ರ ಮೇಲೆ ಹಾಕ್ಬೇಡ.
ಹ್ಞೂ.
ಅವು ಅಂಟ್ಕೊಂಡ್ಬಿಡ್ತಾವ. ಚಿಮ್ಮಿಸ್ಬೇಕು, ಚಿಮ್ಮಡ.
ಹ್ಞೂ, ಓಕೆ, ಸ್ವಲ್ಪ ಮಿಕ್ಸ್ ಮಾಡಿಬಿಡು. ಅದು ಹಿಡ್ಕೊಂಡವಲ್ಲ. ಓಕೆ, ಮಸ್ತ್ ಅದವಲ್ಲ ಇದು. ಇದು ಏನಾಯ್ತು ಒಂದು, ಇದು ಬೆಲ್ಲದ ಮಾಡಿದ್ದಿದ್ದು. ಇದಕ್ಕೆ ಟೇಸ್ಟ್ ಕಂಪೇರ್ ಮಾಡೋಮು, ನೀವು ತೋರ್ಸಂತ. ಇದು ಖರ್ಜೂರಲ್ಲೇ ಮಾಡಿದ್ದಿದು. ಇದು ಸ್ವೀಟ್ ಗೀಟ ಸ್ವೀಟ್ ಏನಾರು ಕಮ್ಮಿ ಆಗೈತೇನ?
ಸ್ವಲ್ಪ ಸ್ವೀಟ್ ಕಮ್ಮಿ ಐತೆ.
ಕಮ್ಮಿ ಆಗೈತೆ. ಇದ್ರಲ್ಲಿ ಅಂಥ ಪರಿನೂ ಇರ್ಬೇಕು.
ಅದು ಮಸ್ತ್.
ಹ್ಞೂ. ಮಸ್ತ್ ಐತಿ. ಇದು ಬೆಲ್ಲದಲ್ಲೇ ಮಾಡಿದ್ದಿದ್ದು. ನನ್ನ ಕೈನ ತೊಳ್ಕೊಳ್ಳಿಲ್ಲ, ಹಿಂಗೆ ಹಿಂಗೆ ಹಂಗೆ ಐತಿ. ಡ್ರೈ ಫ್ರೂಟ್ಸ್ ಲಡ್ಡು ಅಂತ ಕೇಳ್ಬೇಕನ್ನ. ಇದು ಸ್ವೀಟ್ ಮಸ್ತ್ ಆಗೈತೆ ನೋಡಿ, ತಿಂದು ನೋಡು. ನನಗೆ ಇದು ಕೊಡು, ಇದು ನೋಡು.
ಬೆಲ್ಲದ ಬಾರಿ ಐತಿ.
ಹೌದಾ? ಸ್ವಲ್ಪ ಎಕ್ಸ್ಟ್ರಾ ಸ್ವೀಟ್ ಆಗಿದೆಯಲ್ಲ ಅದಕ್ಕೆ. ಇದು ಖರ್ಜೂರದಲ್ಲೇ ಮಾಡಿದ್ದು.
ಇದು ಒಂಥರ ರಾಯಲ್ ಟೆಕ್ಸ್ಚರ್ ಕೂಡ ಆಗ್ತೈತಿ. ಈ ಕಡೆ ಸ್ವೀಟು ಅಲ್ಲ, ಈ ಕಡೆ ಇದೂ ಅಲ್ಲ, ಏನೋ ಡಿಫ್ರೆಂಟ್ ಅನ್ಸುತ್ತೆ. ಅದು ಶೇಂಗಾದ ಹೋಳಿಗೆ ತಿನ್ನಂಗೆ, ಶೇಂಗಾದ ಉಂಡೆ ತಿನ್ನಂಗೆ ಅನ್ಸುತ್ತೆ. ಇದು ಡ್ರೈ ಫ್ರೂಟ್ಸ್ ಮಜಾ ಐತಿ. ನಿಮಗಂತೂ ಆರಾಮಾಗಿ ತೋರಿಸ್ತೀನಿ ಈಸಿಯಾಗಿ ಒಂದೊಂದು ಪ್ರೊಸೀಜರ್ ಆರಾಮಾಗಿ ಮನೆ ಮಾಡ್ಕೊಬೋದು. ನಾನೇನೋ ರೆಸಿಪಿ ಟ್ರೈ ಮಾಡಿದೆ ಅಂದ್ರೆ ಚಲೋ ಆಗಿದ್ದು ಚಲೋ ಆಗೈತೆ ಅಂತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಇದು ಮಾತ್ರ ಟ್ರೈ ಮಾಡ್ಬೋದು. ಯಾರ್ಯಾರು ಡ್ರೈ ಫ್ರೂಟ್ಸ್ ಲಡ್ಡು ತಿನ್ನೋಕೆ ಇಷ್ಟ ಐತಿ ಮಾಡ್ಕೊರಿ, ತಿನ್ಕೊರಿ. ನೋಡಿರಿ, ಫಸ್ಟ್ ಟೈಮ್ ನಾವು ಟ್ರೈ ಮಾಡಿದ ರೆಸಿಪಿ ಡ್ರೈ ಫ್ರೂಟ್ಸ್ ಏನೂ ಫೇಲ್ ಆಗಿಲ್ಲ. ನೋಡ್ಬೋದು ನೀವು ಹೆಂಗಾಗ್ಯಾವಂತ. ಶೊಂಕ್ ಮ್ಯೂಸಿಕ್ ಹಾಕ್ಬೋದಾಗಿತ್ತು, ಬಟ್ ನನ್ನ ನ್ಯಾಚುರಲ್ ವ್ಲಾಗ್ಸ್ ಅದಕ್ಕೆ ಹಾಕಲ್ಲ. ಮಸ್ತಲ್ಲ, ಹೆಂಗಾಗ್ಯಾವು ಕಮೆಂಟ್ ಮಾಡಿರಿ. ನೋಡಿ, ಇಷ್ಟೆಲ್ಲ ಮಾಡಿದ್ರು ಒಂದಿಷ್ಟು ಚೆಲ್ಲೋದಂತರೂ ನಿಶ್ಚಿತ, ಚೆಲ್ಲಾರ್ದಂತೂ ಏನೂ ಮಾಡೋಕ್ಕಾಗಲ್ಲ. ಆರಿ ತಣ್ಣಗಾಗ್ಯಾವ ಈಗ ಇವು. ಇವನ್ನ ಒಂದು ಕಂಟೈನರ್ ಸಾವಕಾಶ ಈ ಕಾಜು ಇದ್ರಾಗ ಹಾಕಿ ಈಗ ಗಟ್ಟಿಗೆ ಅನ್ಸುತ್ತೆ. ಓ ಓ ಈಗ ಬರೋಬ್ಬರಿ ಅದು ಮುಟ್ಟಿದ್ರೆ ತುಪ್ಪ ಆಗ್ತದ ಕೈಗೆ.
ಬರಬರಿ
ಹಿಡಿ ಸಾಲ್ತಾವಿಲ್ಲ ಅದ್ರ, ಅದನ್ನ ಇಟ್ಟಿಡು.
ಇದು ಇಟ್ಟಿಡ್ಲ.
ಹಾಂ, ಇದ್ರಾಗ ಸ್ಟೋರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ದಿನ ಆರಾಮಾಗಿ ದಿನ ಒಂದೊಂದೇನು ದಿನ ಎರಡೆರಡು ದಿನ ಮಾಡ್ಬೇಕಾಗಿತ್ತಲ್ಲ ನಾವು.
ದಿನ ಒಂದೊಂದು ಸಾಕು.
ಅಂದ್ರೆ ಫಸ್ಟ್ ಟ್ರೈ ಅಲ್ಲ, ಗೊತ್ತಾಗ ಹಿಂಗೆ ನೀಟಾಗಿ ಇಡುದೇನು ಫಸ್ಟಿಗೆ ನೀಟಾಗಿ ಇಟ್ಟು ಆಮೇಲೆ ಹೆಂಗಾರ ಇಡುದೇನು.
ಹ್ಞೂ, ಹಂಗೆ ಕುಂದಿರ್ತಾನು ಚಂತನ.
ಹಾಂ, ನೆಕ್ಸ್ಟ್ ಟೈಮ್ ಮಾಡೋಣ, ಭಾಳ ಮಾಡೋಣ.
ನೆಕ್ಸ್ಟ್ ಟೈಮ್ ಇವು ಖಾಲಿ ಆದ್ರೆ ಅಷ್ಟು ಮಾಡ್ಬಿಡು.
ಈಗ ಗೊತ್ತಾಗ್ತಲ್ಲ ನೋಡ್ರಿ ಹೆಂಗೆ ಗಸಗಸೆ ಹೆಂಗೆ ಹಿಡ್ಕೊಂಡವ ನೋಡಿ. ಸರ್ಪ್ರೈಸಿಂಗ್ ಪ್ರೇಮ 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 ದೀಪ ಬಂದಾರ. ಬರ್ರಿ ಬರ್ರಿ ತೋರಿಸ್ತೀನಿ ಇಲ್ಲಿ. ಈಗ ನಮಗೆ ಗೊತ್ತಿಲ್ಲಾರ್ದಂಗೆ ಬಂದು ಸರ್ಪ್ರೈಸ್ ಕೊಡ್ತಾರ ಅಂತ ಮಾಡ್ತಾರ ಅವರು. ಈಗ ಬಂದಾರ. ಸರಿ, ನಾವು ನಮ್ಗೆ ಗೊತ್ತಿಲ್ಲಾರ್ದಂಗೆ ಇರು. ಹೆಂಗೆ ಬಂದ್ರ ಸುಮಾರು ಇಲ್ಲ, ಅವ್ರು ನಮಗೇನೋ ಶಾಕ್ ಕೊಡ್ತಿರ್ತಾರೆ ಈ ಸತಿ ಹಿಂಗೆ ಹೇಳಾರ್ದ ಬಂದು. ಅದಕ್ಕೆ ಏನು ಮಾಡು ಮೇಳ, ಏನು ಮಾಡು, ಇಲ್ಲಿಂದ ಹಿಡಿದ ತಡೆ ಅವ್ರು ಏನು ಮಾಡ್ತಾರಂತೆ.
ಹ್ಞೂ, ಡ್ಯಾನ್ಸ್ ಮಾಡು.
ಬಂದರು ಯಾರು ಯಾರೋ ಸಬ್ಸ್ಕ್ರೈಬರ್ ಸಿಕ್ಕಿರ್ಬೋದು, ಮಾತಾಡೋಣ ಫಸ್ಟ್.
ಯಾರು? ಓ. ಹಾಯ್, ಚೆನ್ನಾಗಿದ್ದೀರಾ? ಪಾಪ ಹುಡುಗ ಇಲ್ಲಿ ಥರ ಮಾತಾಡ್ಸಕ್ಕ ನಮ್ಮ ಆರೋ ಫುಲ್ ನಿದ್ದೆ ಮಾಡತ್ತಾನ. ಹಾಂ, ಏನು ಬ್ರೋ, ಆರಾಮದಿರಿ? ಹಾಂ, ಮತ್ತೇನಪ್ಪ ಹುಲಿ ಸಮಾಚಾರ? ನಮಗೆ ಸರ್ಪ್ರೈಸ್ ಕೊಡ್ಬೇಕಂತ ನೀ ಬಂದು.
ಏನು ಸರ್ಪ್ರೈಸ್? ಏನಿಲ್ಲ.
ನನಗೆ ಹೇಳಾರ್ದ ಕೇಳಾರ್ದ ಬಂದವ್ರು ಇವರು. ನಾ ಇಲ್ಲೇ ಶೂಟ್ ಮಾಡಿ ನಿಮ್ಗೆ ತಳಗ ಅವಾಗ.
ಅಲ್ಲ, ಏನ್ ಮಾಡ್ತಾ ಇದ್ದೀರಾ?
ಏನ?
ರೀಲ್ಸ್ ನೋಡಿ.
ಅಕ್ಕಿ ಗಂಡ ಹೆಂಡತಿ ಸೇರಿ ಮಗುನ ಜಸ್ತಾರಲ್ಲ, ಮಗುನ ಹಿಂಗೆ ಮಾಡಿ ಹಿಂಗೆ ಮಾಡಿಸ್ತಾಳೆ ಹೆಂಡ್ತಿ, ಗಂಡ ಸುತ್ತಿಗೆ ತೊಗೊಳ ಶಿವ.
ಅಯ್ಯೋ.
ಕಾರ್ಟೂನ್ದೊಳಗೆ ಐತದ, ಹಿಟ್ಟು ರೂಪ್ತಿರ್ತಾರ ಅವರು ಅದನ್ನ. ಹೆಂಗೆ ಹೆಂಗೆ ಸುಟ್ಟ? ಈಗ ಈ ಕೈ ಹಿಡ್ಕೊಂಡು ಈ ಕೈ ಕೊಟ್ಟು ಅಂದ್ರೆ ಸೀದಾ ಬಾಯಾಗ ನೋಡ ಇದು ಈಗ. ಹಾಂ, ಹೆಂಗೆ ಕಾಣತ್ತ ನೋಡು. ಕಿವಿಯನು ಹಾಕ್ಕೊಂಡು ಕಿವಿ ಚುಚ್ಚಿಸ್ಕೊಂಡು. ಹ್ಯಾಂಡ್ಸಮ್ ಬಾಯ್, ಹ್ಯಾಂಡ್ಸಮ್ ಬಾಯ್.
ತೋರ್ಸ್ಲೇ ಅದು.
ನಿಮ್ಮ ದೊಡ್ಡವನು ನಿನ್ಕಿನ ಬೆಳಗಾಗ್ಯಾಳ ಅವರು. ಈಗ ಇಲ್ಲಿ ನೋಡಿ, ಈಗ ಗ್ಲೋ ಬಂದೈತೆ ಅಂತಾರೆ ಎಲ್ಲರೂ. ಗ್ಲೋ ಬಂದ್ಬಿಟ್ಟೈತಿ.
ಹೆಣ್ ಪಾಪು ಅದಕ್ಕೆ ಗ್ಲೋ ಬಂದೈತಿ.
ಹಾಂ.
ತಂಗಿ
ಈಗ ನಾವು ಬೆಂಗಳೂರಿಗಳ ಜೊತೆ ಸ್ವಲ್ಪ ಹೊರಗಡೆ ಇದಕ್ಕೆ ಹೊಂಟೀವಿ, ಶಾಪಿಂಗ್ ಮಾಡಕ್ಕೆ ಹೊಂಟೀವಿ. ಅವ್ರು ಫುಲ್ ಇವತ್ತು ಬೆಂಗಳೂರು ಭಾಷೆನೇ ಮಾತಾಡೋಕೆ ಬಿಟ್ರ, ನಮ್ಮ ಭಾಷೆ ಮರ್ತಾರಂತ. ಸೊ ಅದಕ್ಕೆ ನಾವು ಇವತ್ತು ಅವ್ರಿಗೆ ಬೆಂಗಳೂರಿ ಅಂತ ಕರೆಯಾಕತ್ತೀನಿ ನಾನು. ಇವರು ಬೆಂಗಳೂರಿ.
ಯಾರಪ್ಪ ಇವರು?
ನೀನು ಬೆಂಗಳೂರಿ ಆರು, ನೀನು ಬೆಂಗಳೂರಿ ಅಲ್ಲ, ಆಗಬೇಡ ನೀನು, ನಮ್ಮ ತನ ಮರಿಬೇಡ ಬಾ. ಸೊ ಈಗ ಇಲ್ಲಿ ಬಂದೀವಿ ನೋಡೋಣ. ಏ 10-10 ರೂಪಾಯಿ ಸಾಮಾನು, 20-20 ರೂಪಾಯಿ ಸಾಮಾನು ಇವರೆಲ್ಲ ಇಷ್ಟು ಇದು ಮಾಡ್ತಿರ್ತಾರ ಅಂತ. ಇಲ್ಲಿ ಇದಾವ ನೋಡಿ, ಸಣ್ಣವ್ರದ ತಿಂತಿದ್ವಲ್ಲ ಜಾಮೂನ್, ರೆಡ್ ಇರ್ತಿದ್ವು, ಎಳ್ದಿ ಹಳದಿ ಅದಾವ ನೋಡು. ಏನೇನೋ ಸ್ವೀಟ್ ಅದಾವು, ಏನೋ ತಿಂತು ನೋಡಿ. ಏನಾರ ತಿನ್ನಂಗಿರ್ತೋ ಇಲ್ಲ ಇರ್ಲ ಬೆಟ್ರ ಅಂತ ಬೆಟ್ರ ಹೊಡ್ದ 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 ಎಲ್ಲಾರು ತೊಳೆಂಬಿಡುದು. ಡ್ರೈ ಫ್ರೂಟ್ಸ್ ಲಡ್ಡು ಮಾಡೀವಿ. ಈಗ ಬಾದಾಮಿ ನೋಡ್ರಿ ಹೆಂಗದ ಇವು. ಫುಲ್ ಸ್ವಲ್ಪ ಕ್ವಾಲಿಟಿ ಸ್ವಲ್ಪ ಇದು ಐತಿ. ಆಮೇಲೆ ಇಲ್ಲಿ ಕಾಜು ನೋಡ್ರಿ, ಇದು ಇಷ್ಟಕ್ಕೆ 20 ರೂಪಾಯಿ. ಅದು ಸ್ವಲ್ಪ ಬಲ್ಕ್ ಒಳಗೆ ತೊಗೊಂಡ್ರೆ ಕಮ್ಮಿ ಬೀಳ್ತೈತೆ ಅಷ್ಟೇ. ಈ ಥರ ತೊಗೊಂಡ್ರೆ ಇದಕ್ಕೆ ಇಷ್ಟಕ್ಕೆ 20 ರೂಪಾಯಿ ಅಂದ್ರೆ ಭಾಳ ಜಾಸ್ತಿ ಆಗ್ತೈತಿ. ಇಲ್ಲೇ ಹರಿದ್ಬಿಟ್ಟು ಏನದನ್ನ ತಿನ್ನಾಕ ತಿಂತೇನೆ ಇಲ್ಲೇ. ಇವೆಲ್ಲ ಹೆಣ್ಮಕ್ಳು ಫೇವ್ರೇಟ್ಸ್, ಸುನಿತಾನ್ ಫೇವ್ರೇಟ್ಸ್ ಆಲ್ಸೋ. ಇದ್ರೊಳಗೆ ನಿಮ್ಗೆ ಯಾವಾಗಾರ ಏನಾರ ಇಷ್ಟ ಆಯ್ತಂದ್ರೆ ಕಮೆಂಟ್ ಮಾಡಿರಿ, ನಾ ಇಲ್ಲಿಂದ ಕಳಿಸ್ತೀನಿ ನಿಮಗೆ. ಇನ್ನೂ ಬಿಲ್ ಮಾಡಿಸಿಲ್ಲ ಏನಿಲ್ಲ, ಇದನ್ನು ಈಗ ತಿನ್ನಾಗುತ್ತೀವಿ ಬಿಡು.
ಎಣ್ಣೆ ಹಚ್ಚುದು ಎಷ್ಟು?
ಎಣ್ಣೆ ಹಚ್ಚು ಬ್ರಷ ಇದೇನು? ಎಣ್ಣೆ ಹಚ್ಚು ಬ್ರಷ್. ಹಾಂ, ಇದೆ.
ಹಾಂ.
ಇದು ಏನು ಮಾಡಕ್ಕೆ ಇದನ್ನ?
ಎಣ್ಣೆ ಹಚ್ಚಕ್.
ಎಣ್ಣೆ ಹಚ್ಚಕೇನ?
ಏನದು?
ಇದು ಎಣ್ಣೆ ಹಚ್ಚಾಕಂತ. ಸಿಲಿಕಾನ್ದು ಬ್ರಷ್, ಸಿಲಿಕಾನ್ದು ರಬ್ಬಲ್ದು. ನೆಕ್ಸ್ಟ್ ಚಿಮಟಿಗೆ ನೋಡ್ರಿ. ಇವತ್ತು ನೋಡವತ್ತೀನಿ ಭಾಳ ದಿನ ನಮ್ಮ ಕಡೆ.
ಎದಕ್ ಬೇಕು ನಿನಗಿದು?
ಏನ್ರ ಸಿಕ್ಕೊಂಡಾಗ ಏನ್ರ ತೆಗಿಯಾಕ ಸುಮ್ಮ ಎಮರ್ಜೆನ್ಸಿ.
ಇರ್ಲೆ.
ಹ್ಞೂ, ಇಟ್ಟು ಅದೇನು 10 ರೂಪಾಯಿ ಬರೀ. ಇಲ್ಲ.
ಇದೇ ಎದಕ್ಕೆ ಯೂಸ್?
ಯಾವ್ದು? ಏ, ಅದು ಅಲ್ಲ ಇದು. ಹೌದು, ಇದೇನ್ರ ಸೂಪನ್ ಏನ್ರ ತೆಗಿಯಾಕ ಎಲ್ಲ ಹಂಗೆ ಅದಲ್ಲ ನೋಡು. ಎಷ್ಟು ಶಾಪಿಂಗ್ ಮಾಡೋಣ ನೋಡ್ರಿ ಮೇಡಮ್. ಮತ್ತೆ ನನ್ನ ಕೈಯಾಗ ಕೊಟ್ಟು ಖಾಲಿ ಆಗುತ್ತದ. 120 ರೂಪಾಯಿ ಇಷ್ಟಕ್ಕೆ. ಅಲ್ಲಿ ಏನೇನೋ ತಿನ್ನಕ್ಕದ ನೋಡು.
ಆಮೇಲೆ ಹೋಗ್ತಾನಂತ. ಎಲ್ಲ ಹೋದ್ಮ್ಯಾಗ ಆಮೇಲೆ ತಿನ್ನಕ್ ಹೋಗ್ತಾನಂತ.
ಹೌದಾ? ನಮ್ಮೂರ್ದು ದ್ಯಾಮವ್ವನ ಜಾತ್ರೆ ನೋಡ್ದಂಗೆ ಆತ್ಲ. ಇಲ್ಲಿ ಸೇಮ್ ಇವೆಲ್ಲ ಬಟ್ಟಿ ಗಿಟ್ಟಿ ಇವೆಲ್ಲ ನೋಡಿದ್ರೆ ಇವೇನೇನದಾವ. ಇದು ಕಿವ್ಯಾನ ಹೋಲ್ ನೋಡ್ಸಂತ ಎಂತ ಹೋಗ್ಕಳ ಮೊದಲು. ಯಾವ ನೋಡ್ರಿ ಸ್ವಂತ ಸುಮ್ಮ ಅಂಗಡ್ಯಾಗ ಯಾವ್ದಾರ ಚಲೋ ತೊಳಗುತ್ತೆ ಬಿಡು, ಯಾಕೆ ಸುಮ್ಮನೆ?
ಅಂಗಡಿಯಾಗ ಏನು ಸೇಮೆ, ಇನ್ನ ಇಲ್ಲಿ ಕಡಿಮೆ ಅಂಗಡಿಯನ್ಕಿನ.
ಹ್ಞೂ, Simple simple high thinking simple living ಅಂತಾರಲ್ಲ, ಆ ಥರ ನಿಂದು. ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತಾರಲ್ಲ. ಅಯ್ಯೋ,
ನನಗೆ ಹಿಂಗಿದ್ರೆ ಯಾವ ತಗೋಬೇಕಂತ ಗೊತ್ತಾಗಲ್ಲ.
ಒನ್ಪ ಒನ್ ಒನ್ಪ ಓನ್ ನೋಡ್ತೀರ ನಮಗೆ? ಓನ್ ನೋಡ್ತಿರಲ್ಲ. ಯಾವ ಇವ? ಇವು ತೋತೆ, ಇವು ತೋತೆ,
ಇವು ಮತ್ತೆ ಮತ್ತೆ
ಅವು ಅವು ಬೇಕಾ?
ಇವಲೇ ನಡ್ಬರ್ಕದಾವಲ್ಲ.
ಇವ? ಹಾಂ ಹಾಂ ಹಾಂ, ಸಿಂಪಲ್ ಅದ ನೋಡಿ ಇವಂತು. ಹೊರಗೆ ಮುಗೀತೀಗ. ಇಲ್ಲೊಂದು ದೊಡ್ಡ ಇದ್ರಗತ್ಲೆ ಐತಿ. ಇದ್ರಾಗ ಏನೇನೋ ಸ್ವಲ್ಪ ಸ್ಲಿಪ್ಪರ್ಸ್ ಏನೇನೋ ಬಂದಿರ್ಬೋದು. ಸುಮ್ಮ ನೋಡೋದು, ಭಾಳ ತೊಗೊಳಂಗಿಲ್ಲ. ಹಂಗ ನೋಡಿ.
ಬಜಾರ್ಕ್ ಓಡುತ್ತೀನಿ ನೋಡ್ ನೀನ್.
ಇಲ್ಲಿ ಇಲ್ಲಿ ನೋಡಿ, ಶೂಸ್ ತೊಗೊಂಡಂದ್ರೆ ಏನೋ ಅನ್ನಕತ್ತಾಳ ದೀಪಾ ಪ್ರೇಮಗ. ತುಂಬೆ ಅವನು ಅಲ್ಲಿ ಅದಕ್ಕಂತ. ಇವೆಲ್ಲ home appliances, no guarantee, no warranty, no exchange. ಇವು ಬಟ್ಟಿ ಏನು ಮಾಡಿ ಎಲ್ಲ ಯೂಸ್ ಆಗಿರ್ತಾವ ಒಂದ್ಸಲ. ಹಾಂ, ನೀ ಅಷ್ಟು ಹಂಗಲ್ಲ, ದೊಡ್ಡದಾಗತ್ತಿಲ್ಲ ವರ್ಷಾಕ ಏನು ಇಷ್ಟೇ
ಅದಕ್ಕೆ ಹಿಂಗಿರ್ತಾವ. ಇವು ಮಾಡ್ತೀನಿ ನೋಡು.
ಅಷ್ಟೇ.
ಆಗುತ್ತಾ? ಆಗ್ಲಾರ.
ಇದು ಭಾರಿ ಈಸಿ ನೋಡಿ, ಇಲ್ಲಿ ಹಿಡ್ಕೊ. ವೆರಿ ಈಸಿ. ಹೆಂಗೆ ಹಿಂಗೆ ಮಾಡೋದು, ಹಿಂಗೆ ಹಿಂಗೆ ಹಿಂಡು ಬಿಡೋದು, ಹಿಂಗೆ ಮಾಡು, ಹಿಂಗೆ ಹಿಂಡು ಬಿಡೋದು, ಹಿಂಗೆ ಮಾಡಿ ಒರೆಸಿ ಬಿಡೋದು, ಹಿಂಗೆ ಆಗುತ್ತೆ ಮಾಪ.
ಹಾಂ ಹಾಂ. ಬಿಡೈ, ಒರೆಸ್ತೇನಿಲ್ಲೇ.
ಈಸಿ ಆಗುತ್ತೆ. ಹಿಂಗೆ ತಗೋ, ಹಿಂಗೆ ಹಿಂಡು ಬಿಡೋದು. ಜಾಸ್ತಿ ಸ್ಟ್ರೆಸ್ ಇಲ್ಲ ನೋಡೋದು. ಎಷ್ಟು ಇದಕ್ಕೆ?
ಅರವದನಲ್ಲಿ ಬಡಿಸಿ.
795.
ಹೊರಗೆ ತಗೊಳ್ಳಿ, 500 ರೂಪಾಯಿ ಕೊಟ್ಟು ಸಿಗ್ತೈತಿ. ಇಲ್ಲೆಲ್ಲ ಇವೇನು ಸಾಮಾನು ಬಂದಾವಲ್ಲ, ಎಲ್ಲ ಬ್ರ್ಯಾಂಡೆಡ್ ಅದಾವು. ಬಟ್ ಇವು ಎಲ್ಲಿಂದ ನನಗೆ ಹೆಂಗೆ ಹೇಳಕ್ಕೆ ಬರಲ್ಲ.
ಓವೆನ್ ಓವೆನ್ ತಗೋತೀರಿ?
ನೋಡ್ರಿ, ಇವೆಲ್ಲ ಚಲೋ ಚಲೋ ಇವು ಎಲ್ಲ ಬ್ರ್ಯಾಂಡೆಡ್. ಈಗ ಇಷ್ಟು ಕಮ್ಮಿ ರೇಟಿಗೆ ಹೆಂಗೆ ಕೊಡಾಕತ್ತಾರ ಅಂತ ನನಗೂ ಗೊತ್ತಾಗೋಲ್ದು. ಏನು ಇದು ಡೇಟ್ ಎಕ್ಸ್ಪೈರಿ ಏನು ಇರ್ತಾವೇನು ಇದಕ್ಕೆ?
ಐ ಇವಕ್ಕೇನು ಇರ್ತಾವ?
ಏಯ್, ಓಲ್ಡ್ ಸ್ಟಾಕ್ ಅಂತ ಏನಾರ ಇದ್ದಿರ್ಬೋದು ಆ ಥರ. ಬಟ್ ಈಗ ನೋಡ್ರಿ, ಎಲ್ಲ ಚಲೋ ಚಲೋ ಬ್ರ್ಯಾಂಡಿನೂ ಇವೆಲ್ಲ.
ಏ, ಇಲ್ಲ ಐತ್ ನೋಡ.
ಮುರಿದಿರಿ ಇಬ್ಬರು ಸೇರಿ. ಇದು ನೋಡ್ರಿ ಇದು. ಏ, ಏನು ಓಲ್ಡ್ ಸ್ಟಾಕ್ ಇದ್ದಿರ್ಬೇಕಾ ಏನಿದು?
ಏನೋ ಕಂಪ್ನಿ ಹೆಸರು ಬ್ರ್ಯಾಂಡೆಡ್ ಅದ.
ಎಲ್ಲ ಕಂಪ್ನಿ ಅದಾವ ಇವು.
ಎಲ್ಲಿ ತಂದಿಟ್ರು ಏನು ಮಾಡಿ
ಹ್ಞೂ, ನಮಗೆ ಅರ್ಥ ಆಗೋಲ್ದು.
ಲಾಟ್ ಮಾಲ್ ಪೂರಾ ಲಾಟ್ ಇಟ್ಟು.
ಇವಕ್ಕೆ ಏನು ರೇಟ್ ಇರ್ತೈತಲ್ಲ, ಹಾಫ್ ರೇಟ್ ಅಂತ ನೋಡ್ರಿ. ಅದೇ ರೇಟೆಲ್ಲ ಹಾಫ್ ರೇಟ್. ನೋಡ್ರಿ, ಎಷ್ಟು ಹೆವಿ ಐತಿ ಕೈಯಾಗ ಹಿಡಿಯಾಕಿದು. ಪ್ರೆಸ್ಟೀಜ್ ಇವೆಲ್ಲ ಹಾಫ್ ರೇಟ್ ಅಂತೀವಲ್ಲ, ಹಾಫ್ ರೇಟಿಗೆ. ಇದು ಎಷ್ಟೈತಿ ನೋಡು, ಅದರ ಹಾಫ್ ರೇಟಿಗೆ ನೋಡಿದು ತೊಗೊಂಡೆ ಅಂದ್ರೆ ಹಾಫ್ ರೇಟ್, ಚೀಪ್ ರೇಟ್ ಅಂತಾರೆ ನೋಡ್ರಿ. ಹೆಂಗೈತಿ ನಾನ್ ಸ್ಟಿಕ್ ಪ್ಯಾನ್. ಇದಕ್ಕೇನಿಲ್ಲ ಅಂದರೂ ಎಷ್ಟೈತೆ ಗೊತ್ತೇನು ರೇಟ್?
ಯಾವುದು? ಒಂದು ಇಡ್ಲಿ ಕುಕ್ಕರ್ ತಗೋ.
1380 ರೂಪಾಯಿ ಇದಕ್ಕೆ. ಇದು ಹಾಫ್ ರೇಟ್ ಅಂದ್ರೆ ಎಷ್ಟಾಗುತ್ತೆ? 700, 600 ರೂಪಾಯಿ ಆಗುತ್ತೆ. ಸಾಧನೆ ಮಾಡ್ತಂದಾಳ ಇದನ್ನು. ಹಾಂ, ಮಾಡ. ಹಾಂ ಹಾಂ, ಓಹೋ, ಫಸ್ಟಿಗೆ ಚಲೋ ಅನ್ಸುತ್ತೆ. ಹಾಂ ಹಾಂ ಹಾಂ, ನೀ ಜೋರಾಗುತ್ತೆ. ನಾವು ಫಸ್ಟಿಗೆ ಚಲೋ ಅನ್ಸುತ್ತೆ, ಆಮೇಲೆ ಅದು ಮಾಡ್ಕೊಂಡಂಗೆ ರೂಢಿಯಾಗಿ ಏನೂ ಅನ್ಸಲ್ಲ. ನೋಡಿ, ಚಲೋ ಅನ್ಸುತ್ತೆ, ಮಾಡ್ಕೊಂಡು ನೋಡು.
ಯಪ್ಪ, ಎಷ್ಟು ಚಂದ ಆಗತ್ಲೇ.
ಅದಿಲ್ಲ.
ಹಾಂ, ಮಸ್ತ್ ಆಗತ್ತೆ ಪಾಪ.
ಮಸ್ತ್ ಆಗುತ್ತಲ್ಲ, ಚಂದ ಅನ್ಸುತ್ತೆ. ತಲೆಗೆ ಮಾಲೀಶ್ ಈ ಟೈಮ್ನಾಗ ನೀವು ಮಾಲೀಶ್ ಮಾಡಿಸ್ಕೋಬೇಕು, ಅದ್ರ ಸಂಬಂಧ ತಗೊಂಡು.
ಮುಕ್ಕೊಂಬಿಡ್ತೀನಿ ನೋಡ್ ನಾ.
ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡು. ವ್ಲಾಗ್ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೆ ಎಲ್ರಿಗೆ ಬಾಯ್.